ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಚಟ್ಪಟ ಚಾಟ್ಸ್ ಮಾಡೋಣ ಅಂತ ಇದ್ದೀನಿ. ಮೊದಲಿಗೆ ಒಂದು ಐದಾರು ಗಂಟೆ ನೆನೆಸಿಟ್ಟ ಹೆಸರು ಕಾಳು ಮತ್ತು ಕಡಲೆಕಾಳು ಅಥವಾ ಕಾಬೂಲ್ ಕಾಳು ಯಾವ್ದಾರು ಹಾಕ್ಕೋಬೋದು. ನೆನೆಸಿ ಚೆನ್ನಾಗಿ ನೆಂದ ಮೇಲೆ ಈ ಥರ ಏರ್ ಫ್ರೈನಲ್ಲಿ ಹಾಕ್ಕೊಂಡ್ರೆ ಕರುಮ್ ಕುರುಮ್ ಅಂತ ಇರುತ್ತೆ ಅಂತ ಅಷ್ಟೇ. ಡೀಪ್ ಫ್ರೈ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ಹೆಲ್ದಿ ಟೇಸ್ಟಿ ಮಾ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀವಿ. ಈ ಥರ ಉಪ್ಪು ಮತ್ತು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಏರ್ ಫ್ರೈನಲ್ಲಿ ಟೈಮ್ ಅಡ್ಜಸ್ಟ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಕುಕ್ ಆಗಿರುತ್ತೆ. ಆಮೇಲಿಂದ ನಮ್ಗೆ ಯಾವ ಥರ ಚಾಟ್ಸ್ ಬೇಕೋ ಆ ಥರ ಮಾಡ್ಕೋಬೋದು. ಹಸಿ ತರಕಾರಿಗಳನ್ನು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ದಾಳಿಂಬೆ ಮತ್ತು ಸೌತೆಕಾಯಿನ ಸಣ್ಣಕ್ಕೆ ಈ ಥರ ಎಲ್ಲನೂ ಕ್ಲೀನಾಗಿ ಬಿಡಿಸಿ ಹೆಚ್ಚಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೊದಲಿಗೆ ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ದಾಳಿಂಬೆ ಕೂಡ ಬಿಡಿಸಿ ಚೆನ್ನಾಗಿ ಶೋಧಿಸಿ ಅದನ್ನು ಕೂಡ ಸೇರಿಸ್ತೀನಿ. ಸೌತೆಕಾಯಿನ ಈ ರೀತಿ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ, ಕಾಳು ಚೆನ್ನಾಗಿ ಬಂದಿದೆ. ಹೆಸರು ಕಾಳು ಅಷ್ಟೇ, ಕಡಲೆಕಾಳು ಅಥವಾ ಕಾಬೂಲ್ ಕಾಳು ಅಷ್ಟೇ ಚೆನ್ನಾಗಿ ಬೆಂದಿದೆ. ಅದಕ್ಕೆ ತೋರಿಸ್ತಾ ಇದ್ದೀನಿ. ಉಪ್ಪು ಖಾರನ ಮೊದಲೇ ಹಾಕಿರೋದ್ರಿಂದ ನಾನೇನು ಎಕ್ಸ್ಟ್ರಾ ಮೇಲ್ಗಡೆ ಸಾಲ್ಟ್ ಹಾಕಲ್ಲ. ಸಾಧ್ಯವಾದಷ್ಟು ಸಾಲ್ಟ್ ಅವಾಯ್ಡ್ ಮಾಡಿ. ಬಿ ಪಿ ಪೇಷಂಟು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಒಂದೇ ಥರ ತಿನ್ನೋಕ್ಕಿಂತ ತಿಂತ ತಿಂತ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಫ್ಯಾಟಿ ಲಿವರ್ ಕೂಡ ಕಡಿಮೆ ಮಾಡ್ಕೋಬೋದು. ಯಾರ್ಯಾರಿಗೆ ಫ್ಯಾಟಿ ಲಿವರ್ ಇರುತ್ತೆ ಅವರೆಲ್ಲ ಕಡಿಮೆ ಮಾಡ್ಕೋಬೋದು. ಇದು ಶುಗರ್ ಪೇಷಂಟ್ನವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳೋದನ್ನು ಮರಿಬೇಡಿ. Thank you so much.